ಭದ್ರೆ ನಮ್ಮ ರೈತರ ಜೀವನಾಡಿ. ಭದ್ರೆಯು ಇಂದು ತುಂಬಿಕೊಂಡಿದ್ದು, ತನ್ನ ಒಡಲನ್ನ ತುಂಬಿಕೊಂಡಿದ್ದು. ಈ ಭದ್ರೆಗೆ ಬಾಗಿನ ಅರ್ಪಿಸಕ್ಕೆ ಸಾವಿರಾರು ಜನ ತಂಡೋಪತಂಡವಾಗಿ ಆ, ಬರ್ತಾ ಇದ್ದಾರೆ. ಇವತ್ತು ಆ, ನಾವು ಬಂದಿದ್ದೇವೆ ಚನ್ ನಮ್ಮ ಭದ್ರಾವತಿ ತಾಲೂಕಿನ ಒಂದು ಲಕ್ಕುಳಿ ಡ್ಯಾಮ್ನಲ್ಲಿರುವಂತಹ ಆ, ಒಂದು ಭದ್ರಾ ಡ್ಯಾಮ್ಗೆ ಬಂದಿದ್ದೀವಿ. ಭದ್ರಾ ಡ್ಯಾಮ್ ನೋಡ್ಲಿಕ್ಕೆ ತುಂಬಾ ಆ, ಸುಂದರವಾದಂತಹ ಒಂದು ಡ್ಯಾಮ್ ಆಗಿದೆ. ಈ ಭದ್ರಾ ಡ್ಯಾಮ್ನಿಂದ ನಾಲೆಯಿಂದ ಹರಿಯುವಂತ ನೀರು ದಾವಣಗೆರೆಯ ಒಂದು ಕೊನೆಯ ಭಾಗದ ರೈತರಿಗೂ ಸಹ ನೀರು ತಲ್- ತಲುಪುತ್ತಲಿದೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಈ ಭದ್ರೆಯಿಂದನೇ ಸಹ ಸಾಕಷ್ಟು ರೈತರು ತಮ್ಮ ಜೀವನವನ್ನ ಕಟ್ಕೊಂಡಿದ್ದಾರೆ. ಏನಪ್ಪಾ ಅಂತಂದ್ರೆ ಮುಖ್ಯವಾಗಿ ಚನ್ನಗಿರಿ ತಾಲೂಕಿನ ಒಂದು ಅಡಿಕೆ ಬೆಳೆಗಾರರಿಗೆ ಈ ಭದ್ರೆ ಆ, ಒಂದು ಅನ್ನದಾತೆಯಾಗಿದ್ದಾಳೆ. ಹಾಗೇನೆ ಭತ್ತ, ವಿವಿಧ ಬೆಳೆಗಳಿಗೆ ಒಂದು ಭದ್ರೆಯ ನೀರನ್ನೇ ಬಳಕೆ ಮಾಡ್ ಮಾಡ್ಕೊಳ್ಳಾಗ್ತಿದೆ. ಮುಖ್ಯವಾಗಿ ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ಸೂಳೆಕೆರೆಯ ಒಂದು ಕುಡಿಯುವ ನೀರಿನ ಒಂದು ಪ್ರಾಜೆಕ್ಟಿಗೂ ಸಹ ಈ ಭದ್ರೆಯ ನೀರನ್ನೇ ಬಳಕೆ ಮಾಡಲಾಗ್ತಾ ಇದೆ. ಭದ್ರೆಯ ನೀರು ಚಿತ್ರದುರ್ಗ, ಭರಮಸಾಗರ ಮತ್ತು ವಿವಿಧ ಕಡೆಗಳಲ್ಲಿ ಒಂದು ಹರಿಯೋದ್ರ ಮೂಲಕ ತನ್ನ ಒಂದು ಅಸ್ತಿತ್ವವನ್ನ ಉಳಿಸ್ಕೊಂಡಿದ್ದಾಳೆ. Adhya newsನೊಂದಿಗೆ ಸತೀಶ್ ಪವಾರ್, ಭದ್ರಾವತಿಯಿಂದ.